जो हक पत्र मिला सा है जन्नत नगर में, उनको और मिलना है बोलकर मैं आपसे मैं मनवी करता हूँ, रिक्वेस्ट करता हूँ। और यहाँ भी सभी लोग हैं, आपसे मिलना भी चाहते हैं। ये फंक्शन के बाद ನೀವು ಎಲ್ಲರೂ ಕೂಡಿ ಸಾಹೇಬ್ರಿಗೆ ನನಗೆ ಭೇಟಿ ಹಾಕಿ ಅವ್ರ ಮನವಿ ಹಾಕಿ ಕೊಡಂತೇಳಿ ನಾನು ಎರಡು ಮಾತು ನನಗೆ ಮುಗಿಸ್ತೇನೆ. ನಮಸ್ಕಾರ, ಸಲಾಮ್ ಅಲೈಕುಮ್.
ಮಾತಾಡ್ತಾ ಇದ್ದಾರೆ. ಅವರು ಹಿಂದಿ ಭಾಳ ಚಲೋ ಐತಿ.
ಇದೆಲ್ಲ ಕಸ್ಕೊಂಡ್ ಕಸ್ಕೊಂಡು ಆ ಕಡೆ ಹಾಕೊಂಡು ಒಂದು ದುರ್ಗದ ಬೈಲ್ ಮಾಡಾಕತ್ತಿದ್ದೆ. ನೂರು ಕೋಟಿ ರೂಪಾಯಿ ಇತ್ತು. ಅದನ್ನ ಬಹಳ ಹೈಟೆಕ್ ದುರ್ಗದ ಬೈಲ್ ಜನತಾ ಬಜಾರ್ ಅಂತೂ ಮಾಡಿದೆ. ಓಲ್ಡ್ ಹುಬ್ಳಿ ಮಾಡಾಕತ್ತಿದ್ದೆ. ಅಲ್ಲಿ ಕೆಲವು ವ್ಯಾಪಾರಸ್ಥರು ಅಭಿವೃದ್ಧಿಗೆ ಸ್ವಲ್ಪ ಹಿನ್ನಡೆ ಆಗುವಂತ ನಾಲ್ಕು ವರ್ಷ ಕೆಲಸ ಮಾಡಿದ್ರು. ಮತ್ತೆ ಸಿದ್ದರಾಮಯ್ಯನೇ ಬರ್ಬೇಕಾಗಿತ್ತು. ಈ ಈ ಭಾಗದಾಗ ಎಲ್ಲ ಅಭಿವೃದ್ಧಿ ಆಗ್ಬೇಕಂದ್ರೆ ಮತ್ತೆ ಸಿದ್ದರಾಮಯ್ಯನೇ ಬರ್ಬೇಕಾಗಿತ್ತು. ಮತ್ತೆ ಸಿದ್ದರಾಮಯ್ಯ ಬಂದ. ಹಾ, ಅದನ್ನ ನೀವು ಅವ್ರ ಕಂಟ್ರೋಲ್ ಮಾಡೋದು ಏನ್ ದೊಡ್ಡದಿಲ್ಲ. ಎರಡು ದಿನ ಊಟ ಉಪ
अब मोहतरमा वाहिदा खानम मुन्ना कित्तूर, इनकी गुलपोशी चेतना संपर्क वाहिद। अब आगे की कार्रवाई जो गुफ्तगू होगी, जनाब अल्ताफ नवाज साहब कित्तूर वो आगे की कार्रवाई करेंगे, गुफ्तगू करेंगे, आप लोग समाप्त करेंगे। जनाब अल्ताफ नवाज साहब एम कित्तूर, इनके गुलपोशी रिजवान बेंगलुरु।
ಶಿವಾನಂದ್ ಮುತ್ತಣ್ಣವ್ರಿಗೆ.
की गुलपोशी होगी. नाई मुतवली एन नगर और कलमेश्वर नगर के मुतवली के सौंदर्य साहब की गुलपोशी हमारे एम एल ए साहब भी कर रहे हैं. हमारे टीपू नगर के मुतवली स्टेज पर आ जाए. उसी तरह।
ಇದು ಈ ವಿಷಯವನ್ನ ಆ, ಹಕ್ಕುಪತ್ರದ ಬಗ್ಗೆ ನಾನು ಜಿ ಪಿ ಮೀಟಿಂಗ್ ಅಲ್ಲಿ ಮಾತಾಡಿದ್ದೆ. ಎರಡ್ ಸಾವಿರದ ಹದಿಮೂರಲ್ಲಿ ಇವ್ರು ಇವರಿಗೆ ಸಿಕ್ಕಿದೆ, ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಆದ್ರೆ ಅವ್ರ ಮನೆಗಳಿಗೆ ಇನ್ನೂ ನಂಬರ್ ಬಂದಿಲ್ಲ, ಮತ್ತೆ ಡಿ ಡಿ ಬಣ್ಣನೂ ಮಾಡಿರೋದಿಲ್ಲ. ಅದಕ್ಕಾಗಿ ನಾನು ಕೇಳಿದ್ದೀನಿ, ಮೇಯರ್ ಸಾಹೇಬ್ರು ಇದಕ್ಕೆ ನಾವು ಡಿಸ್ಕಸ್ ಮಾಡಿ ಏನಿದೆ ಅಂತ ಹೇಳಿ ಆ, ನಾವು ಯೋಚನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಮತ್ ನಮ್ ಶಾ- ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರು ಸಹ ಈ ವಿಷಯವನ್ನ ಹೇಳಿದ ತಕ್ಷಣ ನಾನು ನೋಡಿ ಇದ್ ಮ- ಪ್ರಯತ್ನ ಮಾಡ್ತೀನಿ ಇವರಿಗೂ ಕೊಡಕ್ಕೂ ಅಂತ ಹೇಳಿ ಹೇಳಿದ್ದಾರೆ. ಪ್ರಸಾದ್ ಅಬ್ಬಯ್ಯ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಒಂದ್ ಧನ್ಯವಾದಗಳು. ಇಲ್ಲಿ ಬಂದು ಎಲ್ಲರಿಗೂ ಆ, ಇದು ಹಕ್- ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದಾರೆ. ಉಳಿದಿಂತ ಉಳಿದಿದ್ದಂತಹ ಎಲ್ಲಾ ಜನರಿಗೂ ಹಕ್ಕುಪತ್ರವನ್ನ ವಿತರಣೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಒಂದು ವಿನಂತಿ ಇದೆ ಸರ್. Thank you.
ಇವತ್ತು ಜನ್ನತ್ ನಗರದಲ್ಲಿ ಸುಮಾರು ಎರಡ್ನೂರ ತೊಂಬತ್ತು ಹಕ್ಕುಪತ್ರಗಳನ್ನ ನಾವು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಡ್ತೀವಿ. ಉಳಿದಂಥದ್ದು ಸ್ವಲ್ಪ ಪ್ರೈವೇಟ್ ಲ್ಯಾಂಡ್ ನಲ್ಲಿ ಇರೋದ್ರಿಂದ ಅದನ್ನು ಕೂಡ ಆದಷ್ಟು ಬೇಗ ಪ್ರೈವೇಟ್ ಲ್ಯಾಂಡ್ ಅನ್ನು ಕೂಡ ಸರ್ಕಾರ ಮಟ್ಟದಕ್ಕೆ, ಸರ್ಕಾರದ ಒಂದು ಅಧೀನದಲ್ಲಿ ಬರುವಂತ ಬರುವಂತೆ ಮಾಡಿ ಆದಷ್ಟು ಬೇಗ ಅದನ್ನ ಹಕ್ಕುಪತ್ರ ವಿತರಿಸುವಂತ ಕೆಲಸ ನಾವು ಮಾಡ್ತೀವಿ.
ಹಾಲ್ ಯಾವಾಗ ಫೌಂಡೇಶನ್?
ಆ, ಈಗಾಗಲೇ ಟೆಂಡರ್ ಕಾಲ್ಫರ್ ಮಾಡ್ತಾ ಇದ್ವಿ.
अपना अपना हक पत्र दिया जाएगा।
ವಿತ್ ಇನ್ ಶಾರ್ಟ್ ಪೀರಿಯಡ್ ನಲ್ಲಿ ಹಾಲಿಗೆ ಭೂಮಿ ಪೂಜೆ ಮಾಡ್ತೀವಿ.
ಬಂದಾಗ ಸರ್ ಭೂಮಿ ಪೂಜೆ ಮಾಡಿದ್ವಿ ಸರ್. ನಾವು ಹಕ್ಕುಪತ್ರ ಕೊಡ್ತೀವಿ, ಈಗ ಹಕ್ಕುಪತ್ರನು ಕೊಟ್ಟಿದ್ದೀವಿ ಸರ್. ಈಗ ಎಲ್ಲ ಆಗಿದೆ. ಈಗ ಮುಂದಿನ <laughs> ಸ್ಟೆಪ್ ಸರ್ ಬಾಕಿ ಸರ್.
ಈಗ ನಮ್ದು ಈ ಭಾಗದಲ್ಲಿ ಉಳಿದಂತವು ಯಾವ್ದು ಹಕ್ಕುಪತ್ರ ಪ್ರೈವೇಟ್ ಲ್ಯಾಂಡ್ ನಲ್ಲಿ ಹಕ್ಕುಪತ್ರ ಕೊಡಕ್ ಬರಲ್ಲ. ಆ ಪ್ರೈವೇಟ್ ಲ್ಯಾಂಡ್ ಅನ್ನು ಕೂಡ ಆ ಓನರ್ಸ್ ಜೊತೆಗೆ ಸ್ವಲ್ಪ ಚರ್ಚೆ ಮಾಡಿ ಅದನ್ನು ಕೂಡ ನಾವು ಆ, ಪ್ರಯತ್ನ ಮಾಡಿ ಅದನ್ನು ಕೂಡ ತಗೊಂಡು ಸರ್ಕಾರ ಅಂತ ಹೇಳಿ ಮಾಡಿಬಿಟ್ಟು ಅದನ್ನು ಸ್ಲಮ್ ಡಿಕ್ಲೇರ್ ಮಾಡಿ ಅದನ್ನು ಹಕ್ಕುಪತ್ರ ಕೊಡುವಂಥದ್ದು. ಮತ್ತು ಆ, ಸಾಧ್ಯ ಆದ ಮಟ್ಟಿಗೆ ನೆಕ್ಸ್ಟ್ ನಮ್ಮ ಬಜೆಟ್ನಲ್ಲಿ ಏನಾದರೂ ಪ್ರೊವಿಷನ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಈಗಾಗಲೇ ಪ್ರಪೋಸಲ್ ಕಳಿಸ್ತಾ ಇದ್ದೀನಿ. ಆ, ಈ ಕೆಲವು ಸಣ್ಣ ಸಣ್ಣ ಮನೆಗಳನ್ನ ತೆಗೆದು ಆ, ನಮ್ಮ ಕೊಳಚೆ ನಿರ್ಮೂಲನದಿಂದನೇ ಮನೆ ಕಟ್ಟುವಂಥದ್ದು ಕೂಡ ಕೆಲಸ ಕೈಗೆತ್ಕೊಳ್ಬೇಕಾಗಿದೆ, ಅದು ಮಾಡಬೇಕಾಗಿದೆ. ಮತ್ತು ಈ ಭಾಗದಲ್ಲೆಲ್ಲ ಸರ್ಕಾರಿ ಶಾಲೆ, ಆರೋಗ್ಯ ಕೇಂದ್ರ ಅವನ್ನೆಲ್ಲ ಕೂಡ ಅಪ್ಗ್ರೇಡ್ ಮಾಡಲಿಕ್ಕೆ ಅದನ್ನು ಕೂಡ.
ಸರ್, ಎಸ್ ಎಂ ಕೃಷ್ಣ ನಗರದ್ದು ಪೆಂಡಿಂಗ್ ಇದೆ ಸರ್ ಅದು.
ಯಾವುದು?
ಎಸ್ ಎಂ ಕೃಷ್ಣ ಅದು ಹಕ್ಕುಪತ್ರ ಇನ್ನೂ ಕೊಟ್ಟಿಲ್ಲ.
ಏನ್ ಪೆಂಡಿಂಗು?
ಕೊಡ್ತೀನಿ. ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಹಿಂದೆಲ್ಲ ಸರ್ವೆ ಆಗಿದೆ. ಎಸ್ ಎಂ ಕೃಷ್ಣನಗರ್ ಮತ್ತು ಸೋನಿಯಾ ಗಾಂಧಿ ನಗರ್ನಲ್ಲಿ ಕೆಲವರೆಲ್ಲ ಬಾಡಿಗೆಗೆ ಕೊಟ್ಟಂತವ್ರು ಅದಾರ ಆ ಪಾರ್ಟಿ. ಅದನ್ನ ಆಕ್ಚುಲಿ ಆ ರೀತಿ ಬರೋದಿಲ್ಲ. ಆ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಅದನ್ನ ಸಾರ್ಟ್ ಔಟ್ ಮಾಡಿ ಅದನ್ನ ಸೆಕೆಂಡ್ ಕೂಡ ನಾವು ಕೊಡ್ತೀವಿ.
ಸರ್ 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 ಇನ್ನೊಂದು ಸರ್, ಈಗ ಜಸ್ಟ್ ಈಗ ಎರಡ್ ಸಾವಿರದ ಹದಿಮೂರೊಳಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಮುಂದೆ ಹಳೆ ಹಕ್- ಹಕ್ಕುಪತ್ರ ಕೊಟ್ಟಿದ್ದಾರೆ ಸರ್. ಈಗ ಹೊಸಾದ್ ಕೊಡ್ತಾ ಇದ್ದೀರಿ, ಅದನ್ನೇ ರಿಜೆಕ್ಟ್ ಆಗುತ್ತಾ ಏನ್ ಹೊಸಾದ್ ಮತ್ತೆ ಅದನ್ನ ಹೊಸಾದ್ ಕೊಡ್ತೀರಾ ಸರ್ ನೀವು?
ಈಗ ಈ ಈಗ ನೋಡ್ರಿ, ಹಳೇದ್ ಹಕ್ಕುಪತ್ರ ಕೊಟ್ರ ಅಂತಂದ್ರೆ ಅದಕ್ಕ ಆ, ಎಲ್ಲೋ ಒಂದ್ ಕಡೆ ಯಾವ ರೀತಿ ಕೊಟ್ಟಿದಾರ ಗೊತ್ತಿಲ್ಲ.
ಹಾ ಹಾ ಹಾ
ಕೆಲವೆಲ್ಲ ಅವು ಪ್ರೈವೇಟ್ ಲ್ಯಾಂಡ್ ನಾಗಿದ್ದಂತದ್ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹಾ ಹಾ
ಅದೆಲ್ಲ ಕೋರ್ಟಿಗೆ ಹೋದ್ರೆ ಸ್ಟೇ ಆಗ್ತದೆ.
ಹಾ ಹಾ.
ಅದು ಹಿಂದೆಲ್ಲ ಸ್ವಲ್ಪ ಆ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಸ್ಲಮ್ ಬೋರ್ಡ್ಲಿಂದ. ಆ ಪ್ರೊಸೀಜರ್ ಎಲ್ಲ ಕೂಡ ಲ್ಯಾಪ್ಸ್ ಆಗಿದೆ. ಅದನ್ನ ಇವಾಗ ಸರಿಪಡಿಸುವಂತ ಕೆಲಸ ಮಾಡಬೇಕು.
ಈ ಹೊಸ ಪತ್ರ ಹೊಸ ಪತ್ರ ನೀವು ಹಕ್ಕುಪತ್ರ ಕೊಟ್ಟ ಅದೇ ಅಥೆಂಟಿಕ್ ಆಗುತ್ತೆ ಸರ್?
ಇವ ಓ, ಇದು ಕೊಟ್ಟಿದ್ದು ಇಲ್ಲ ಇಲ್ಲ, ಇಲ್ಲಿ ಕೊಟ್ಟಿದ್ದು ಮಾತ್ರ, ಹಿಂದೆ ಯಾರು ಕೊಟ್ಟಿಲ್ಲ ಇದು.
ಹಾ ಹಾ
ಇದು ನಾವು ಸ್ಲಮ್ ಡಿಕ್ಲೇರ್ ಮಾಡಿ ಹೊಸದಾಗಿ ಅದನ್ನ ಇದು ಮಾಡಿ ಮಾಡಿದ್ವಿ, ಪ್ರೊಸೀಜರ್ ಮಾಡಿ ಕೊಟ್ಟಿದ್ವಿ.
ಹಾ ಸರ್.
ಇಲ್ಲಿ ಕೊಟ್ಟಿರ್ಲಿಲ್ಲ, ಬೇರೆ ಕಡೆ ಅಲ್ಲೆಲ್ಲ ಕೊಟ್ಟಿದಾರ. ಅದು ಪ್ರೈವೇಟ್ ಲ್ಯಾಂಡ್ ಇರೋದ್ರಿಂದ ಅದು ಮಾನ್ಯತೆ ಆ, ಪಡೆದುಕೊಂಡಿರಂಗಿಲ್ಲ. ಅದು ಯಾವ ರೀತಿ ಕೊಟ್ಟಿದಾರ ಅದು ಗೊತ್ತಿಲ್ಲ.
Thank you sir.